Audio Jungle. Audio Jungle.
ಬಾಜುನು ಮೀಸಲು ಕ್ಷೇತ್ರದಲ್ಲಿ ಅವರು ಎಮ್ ಎಲ್ ಎ ಆಗಿದ್ದಾರೆ ಸರ್, ಇಂಡಿಪೆಂಡೆಂಟ್ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಪಾರ್ಟಿ ಇದ್ದರೂ ಗೆಲ್ಲಿಸಲ್ಲ ಅವ್ರು, ಇಂಡಿಪೆಂಡೆಂಟ್ ಗೆಲ್ಸಿಲ್ಲ ಸರ್ ಜನ. ಅವಾಗ ಸುಳ್ಳು ಸರ್ಟಿಫಿಕೇಟ್ ಮೇಲೆ ಅವರು ಎಮ್ ಎಲ್ ಎ ಆಗಿದ್ರು.
ಹಾಂ ಹಾಂ
ಬಾಜುನು ಮೀಸಲು ಕ್ಷೇತ್ರದಲ್ಲಿ ಅವರು ಎಮ್ ಎಲ್ ಎ ಆಗಿದ್ದಾರೆ ಸರ್, ಇಂಡಿಪೆಂಡೆಂಟ್ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಪಾರ್ಟಿ ಇದ್ದರೂ ಗೆಲ್ಲಿಸಲ್ಲ ಅವ್ರು, ಇಂಡಿಪೆಂಡೆಂಟ್ ಗೆಲ್ಸಿಲ್ಲ ಸರ್ ಜನ. ಅವಾಗ ಸುಳ್ಳು ಸರ್ಟಿಫಿಕೇಟ್ ಮೇಲೆ ಅವರು ಎಮ್ ಎಲ್ ಎ ಆಗಿದ್ರು.
ಹಾಂ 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 ಹಾಂ
ಏನು ಸರ್, ಹುಡುಗ ಜಂಗಮ್ ಸರ್ಟಿಫಿಕೇಟ್ ತೊಗೊಂಡು ಎಮ್ ಎಲ್ ಎ ಆಗಿದ್ರು.
ಹಾಂ
ಅವ್ರು ಆ್ಯಕ್ಚುಲಿ ಬ್ಯಾಕ್ವರ್ಡ್ ಕಮ್ಯುನಿಟಿದವ್ರು ಸೇರೋರು ಸರ್ ಅವರು, ಬೈರಾಗಿ ಅಂತೇಳಿ.
ಹ್ಮ್ ಹ್ಮ್
ಅವರು ಈಗ ಐದು ವರ್ಷ ಮುಗೀತು ಅವ್ರು ಕಂಪ್ಲೀಟ್ ಎಮ್ ಎಲ್ ಎ ಹದಿಮೂರರಿಂದ.
ಹ್ಮ್ ಹಾಂ
ಆವಾಗ ಐದು ವರ್ಷ ಮುಗಿದ ನಂತರ ಅಲ್ಲಿ ಏನು ಅವ್ರು ಸೆಕೆಂಡ್ದಾಗ ಏನು ಸೋತಿದ್ರು, ಜನತಾದಳ ಕ್ಯಾಂಡಿಡೇಟ್ ಇತ್ತು.
ಹಾಂ ಹಾಂ ಹಾಂ
ಅವಾಗ ಅವರು ಪ್ರತಿ ದೂರು ಕೊಟ್ಟಾಗ ಹದಿನೆಂಟರದಲ್ಲಿ ಅವ್ರ ಮ್ಯಾಗ ಎಫ್ ಆರ್ ಎಲ್ಲ ಆಯ್ತು ಸರ್.
ಹ್ಮ್
ಹ್ಮ್ ಹ್ಮ್
ಎಫ್ ಆರ್ ಆದ ಬಳಿಕ ಅವು ಎನ್ಕ್ವೈರಿ ಮಾಡಬಾರ್ದು ಅಂತೇಳಿ ಕೋರ್ಟಿಗೆ ಹೋದ್ರು ಸರ್.
ಹ್ಮ್ ಹ್ಮ್
ಎನ್ಕ್ವೈರಿನೇ ಮಾಡಬಾರ್ದು ಅಂತೇಳಿ ಕೋರ್ಟ್ ಏನದ ಅಂದ್ರೆ ಅವ್ರಿಗೆ ಛೀಮಾರಿ ಹಾಕಿ ಛೀಮಾರಿ ಹಾಕ್ತಾರೆ.
ಹ್ಮ್
ಎನ್ಕ್ವೈರಿ ಯಾಕೆ ಆಗ್ಬಾರ್ದು ಅಂಬ ಛೀಮಾರಿ ಹಾಕ್ಬಿಟ್ಟು ಮತ್ತು ಅವ್ರು ಸುಪ್ರೀಂ ಕೋರ್ಟಿಗೆ ಕೂಡ ಹೋಗ್ಬಿಟ್ರು.
ಹ್ಮ್ ಹಾಂ
ಸುಪ್ರೀಂ ಕೋರ್ಟು ಹೈಕೋರ್ಟು ಎರಡೂ ಏನದ ಅಂತಂದ್ರೆ ಮೊನ್ನೆ ಹನ್ನೆರಡು ತಾರೀಕು ಇವ್ರ ಮ್ಯಾಗ ಎನ್ಕ್ವೈರಿ ಆರಾಮ್ ಸರಿ ಮಾಡ್ಬೋದು ಅಂತ ಹೇಳಿ ಕೋರ್ಟ್ ಹೈಕೋರ್ಟ್ ಆರ್ಡರ್ ಮಾಡಿದೆ ಸರ್.
ಹಾಂ ಹಾಂ ಆರ್ಡ್ರ್ ಮಾಡಿ. ಹ್ಞೂ
ಅದಕ್ಕೆ ನಮ್ದು ಏನು ಸರ್ ಡಿಮಾಂಡ್ ಅಂತಂದ್ರೆ ಮುಖ್ಯಮಂತ್ರಿ ಸರ್ಕಾರಕ್ಕೆ ಕೂಡಲೇ ಏನದ ಅಂದ್ರೆ ಯಾವಾಗ ಕೋರ್ಟ್ ಯಾವಾಗ ಅವ್ರಿಗೆ ಎನ್ಕ್ವೈರಿ ಮಾಡ್ರಿ ಅಂತ ಹೇಳಿದಂದ್ರೆ ಮೊದಲು ಅವರಿಗೆ ಬಂಧಿಸಬೇಕು, ಅವರ ಸದಸ್ಯತ್ವವನ್ನು ರದ್ದುಗೊಳಿಸ್ಬೇಕು.
ಹ್ಞೂ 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 ಹ್ಞೂ
ಮತ್ತು ಅವರು ಹದಿಮೂರದಾಗ ಏನು ಎಮ್ ಎಲ್ ಎ ಐದು ವರ್ಷ ಪೀರಿಯಡ್ ಒಳಗಡೆ ಅವ್ರೇನು ಸರ್ಕಾರದ ಏನು ಸೌಲಭ್ಯ ಪಡ್ಕೊಂಡ್ರೆ ಯಾವುದೂ ಸರ್ಕಾರದ ಭತ್ತ ಎಲ್ಲ ಸರ್ ಎಮ್ ಎಲ್ ಎ ಆದ ನಂತರ ಅದೆಲ್ಲ ರಿಕವರಿ ಆಗ್ಬೇಕಂತೇಳಿ ನಮ್ಮ ಮನವಿ ಅದ ಸರ್.
ಹಾಂ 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 ಒಂದು ಮೂರು ಅವೇನಾ?
ಎಲ್ಲ ಸೇಮ್ ಸರ್. ಮುಖ್ಯಮಂತ್ರಿ ಪಾರ್ಟಿ ಅಭ್ಯರ್ಥಿಗಳೇ ಅಲ್ಲಿ ಸೋತು ಬಿಟ್ಟು ಪಕ್ಷೇತರ ಅಭ್ಯರ್ಥಿ ಗೆಲ್ತಾವಂತಂದ್ರೆ ಅಲ್ಲಿ ಯಾಕೆ ಗೆಲ್ಲಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿದರೆ ಅವನು ನಿಜವಾಗ್ಲೂ ಪರಿಶಿಷ್ಟ ಜಾತಿದವನೇ ಅಲ್ಲವ. ಆ ದೃಷ್ಟಿ ಇರುವುದರಿಂದ ಮತದಾರರು ಅಂಥವ್ರಿಗೆ ಅಲ್ಲಿ ಗೆಲ್ಲಿಸ್ಬಿಡ್ತಾರೆ. ಯಾಕಂದ್ರೆ ಪರಿಶಿಷ್ಟ ಜಾತಿ ಒಳಗಡೆ ಬರೋರಿಗೆ ಭಾಳ ಇದು ಆಗ್ತದೆ, ಅಲರ್ಜಿ ಆಗ್ಬಿಡ್ತದೆ ಅವ್ರಿಗೆ ಯಾಕೋ ಹಾಗಾಗಿ ಎಲ್ಲ ಅವ್ನಿಗೆ ಗೆಲ್ಲಿಸ್ಬಿಟ್ರು ಹದಿಮೂರದಾಗ. ಅಲ್ಲಿ ಏನು ಸೆಕೆಂಡ್ ಏನು ಕ್ಯಾಂಡಿಡೇಟ್ ಅಲ್ಲಿ ಸೋತಿತ್ತು, ಆ ಕ್ಯಾಂಡಿಡೇಟನ್ನು ಫುಲ್ ಫೈಟ್ ಮಾಡಿ ಲಾಸ್ಟ್ ಚುನಾವಣೆ ಮುಗ್ದ್ರೂ ಕೂಡ ಬಿಟ್ಟಿಲ್ಲ ಪಾಪ. ಲಾಸ್ಟ್ ಮೊನ್ನೆ ಡಿಸೆಂಬರ್ ಹದಿನೆಂಟಕ್ಕೆ, ಇದು ಹನ್ನೆರಡು ತಾರೀಕು ಮೊನ್ನೆ ಡಿಸೆಂಬರ್ ಹನ್ನೆರಡಕ್ಕೆ ನಮ್ಮ ಕರ್ನಾಟಕ ಹೈಕೋರ್ಟು ಈ ಅವ ಇವನ್ ಮ್ಯಾಗ ಕೂಡಲೇ ಏನದ ಅಂದ್ರೆ ಕೇಸ್ ಪ ಪ್ರಕರಣ ಎಲ್ಲ ಆಗಿದ್ದು ಮುಳಬಾಗಿಲು ಕ್ಷೇತ್ರದಲ್ಲಿ. ಆ ಕೇಸೆಲ್ಲ ವಾಪಸ್ ತಗೊಂಬ ಸಲುವಾಗಿ ಕೋರ್ಟಿಗೆ ಹೋಗ್ಬಿಟ್ಟು ನೀವನೇ ಯಾರು ಕೊತ್ತೂರು ಮಂಜುನಾಥೇ ಕೋರ್ಟಿಗೆ ಹೋಗ್ಬಿಟ್ರು. ಕೋರ್ಟ್ ಏನದ ಅಂತಂದರೆ ಮೊನ್ನೆ ಎನ್ಕ್ವೈರಿ ಮಾಡ್ಬೋದು ಇವ್ರ ಮ್ಯಾಗ ಅಂತ ಹೇಳಿ ಕೋರ್ಟ್ ಅವ್ರಿಗೆ ಛೀಮಾರಿ ಹಾಕ್ತು. ಹಂಗಾಗಿ ನಮ್ಮ ಏನು ಸುಪ್ರೀಂ ಏನು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟಿಗೆ ಕೂಡ ಹೋಗಿದ್ರು ಅವರು. ಎರಡೂ ಕೋರ್ಟ್ ಕೂಡ ಏನದಂದ್ರೆ ಏನು ಸ್ಥಳೀಯ ಜಿಲ್ಲಾಧಿಕಾರಿಗಳು ಇರ್ತಾರೆ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಇರ್ತದೆ. ಆ ಕಮಿಟಿ ಒಳಗಡೆನೆ ಇದು ಇವ್ರ ಮ್ಯಾಗ ಏನು ಕ್ರಮ ಕೈಗೊಳ್ತಾರೆ ಕೈಗೊಳ್ಬೋದು ಅಂತ ಹೇಳಿ ಎರಡು ಕೋರ್ಟ್ ಕೂಡ ಹೇಳದ ನಂತರ ಈ ಥರ ಒಂದು ಆದೇಶಗಳನ್ನು ಬಂದವ. ಅದಕ್ಕೆ ಬಂದಿರುವುದ್ರಿಂದ ನಾವು ಹೇಳ್ತಾ ಇದ್ದೀವಿ, ಇವಾಗ ಕೋಲಾರ ಜನರಲ್ ಸೀಟಿಗೆ ಕಾಂಗ್ರೆಸ್ ಪಕ್ಷದಿಂದ ಎಮ್ ಎಲ್ ಎ ಇದ್ದಾನೆ ಪ್ರೆಸೆಂಟ್ ಅವ್ರು ಕೂಡ. ಅದಕ್ಕೆ ನಾವು ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ, ಏನು ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರು, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು. ನಾವು ಹೇಳ್ತಾ ಇದ್ದೀವಿ, ಮೊದಲು ಅವ ಎಸ್ ಸಿಲಿಂದ ಎಮ್ ಎಲ್ ಎ ಆಗಿದ್ರು ಹದಿಮೂರರಾಗ, ಮತ್ತು ಈಗ ಅವನು ಜನರಲ್ ಸೀಟಿಗೆ ಈ ಪಾರ್ಟಿದವ್ರಿಗೆ ಕೇಳ್ತಾ ಇದ್ದೀವಿ, ಜನರಲ್ ಅಂದರೆ ಎಸ್ ಸಿದವ್ರಿಗೆ ಭೀ ಜನರಲ್ ಸೀಟಿಗೆ ಟಿಕೆಟ್ ಕೊಡತ್ತಾರೇನೋ ಅಂತ ಹೇಳಿ ಕಸಿ ಎಲ್ಲೂ ಕೊಡಕ್ಕೆ ಹೋಗಲ್ಲ ಅವರು. ಆದ್ರೆ ಇಲ್ಲಿ ಯಾಕೆ ಹಿಂಗಾಯ್ತು? ಅವನ ಮ್ಯಾಗ ಆಲ್ರೆಡಿ ಪ್ರಕರಣ ಇದೆ, ಕೋರ್ಟ್ ನಡೀತಾ ಇದೆ ಅಂತ ಗುರ್ತಿದೆ. ಆದರೂ ಕೂಡ ಅಲ್ಲಿ ಏನು ಕೋಲಾರ ಮತಕ್ಷೇತ್ರದಾಗ ಟಿಕೆಟ್ ಕೊಟ್ಬಿಟ್ಟು ಗೆದ್ದುಬಿಟ್ಟು ಈಗ ಅವನು ಎಮ್ ಎಲ್ ಎ ಆಗಿದ್ದಾನ. ಹಾಗಾಗಿ ಈ ನ್ಯಾಯಾಲಯಕ್ಕೆ ಮತ್ತು ಸಂವಿಧಾನಕ್ಕೆ ಅಪಪ್ರಚಾರ ಮಾಡಿದಾನ ಯಾರು ಈ ಮಂಜುನಾಥ್ ಅಂತ ಅನ್ನಂಥ ಎಮ್ ಎಲ್ ಎ ಅವನ ಮೇಲೆ ಕೂಡಲೇ ಏನದಂದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು, ಅವ್ನ ಮೆಂಬರ್ಶಿಪ್ ರದ್ದಾಗಬೇಕು, ಅವನ ಮೇಲೆ ಕೂಡಲೇ ಏನದಂದ್ರೆ ಬಂಧಿಸ್ಬೇಕಂತೇಳಿ ಇವತ್ತಿನ ದಿನ ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಇಲ್ಲಿ ತನಕ ಏನು ಸರ್ಕಾರದ ಏನು ಸೌಲಭ್ಯ ಪಡ್ಕೊಂಡ್ರೆ ಅವ್ರ ಭತ್ತ ಸರ್ಕಾರದ ಏನಿರ್ತದೆ ಅವೆಲ್ಲ ರಿಕವರಿ ಆಗ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತಿನ ಮನವಿ ನಾವು ಮೂರು ಮೂರು ಜನರಿಗೆ ನಾವು ಕಳಿಸ್ಬಿಟ್ಟಿವಿ ಮನವಿಗಳು. ಡಿ ಕೆ ಶಿವಕುಮಾರ್ ಅವರಿಗೂ ಮನವಿ ಕೊಟ್ಟಿದ್ದೀವಿ, ಅದ್ರ ಜೊತೆ ಏನದಂದ್ರೆ ಸಮಾಜ ಕಲ್ಯಾಣ ಸಚಿವರಿಗೂ ಕೂಡ ಕೊಟ್ಟಿದ್ದೀವಿ, ಸಿದ್ದರಾಮಯ್ಯ ಅವರಿಗೂ ಕೊಟ್ಟಿದ್ದೀವಿ. ಇದು ಆಗಲೇ ಹೋದ್ರೆ ಏನದಂತಂದರೆ ನಾವು ನಿಜವಾಗಿ ಅವನ ಮ್ಯಾಗ ಆ್ಯಕ್ಷನ್ ತೊಗೊಳ್ಳಲ್ಲ ಹೋದ್ರೆ ಏನಾಗ್ತದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ದಲಿತ ವಿರೋಧಿ ಪಕ್ಷ ಅದ ಅಂತೇಳಿ ಆಲ್ರೆಡಿ ಅವನಿಗೆ ಟಿಕೆಟ್ ಕೊಟ್ಟಿಂದೆ ದಲಿತ ವಿರೋಧಿ ಇದ್ರ ನಡತೆ ಇದ್ರಲ್ಲಿಂದ ಕೊಟ್ಟಿದ್ದು. ಯಾಕಂದ್ರೆ ಒಬ್ಬ ಅವನು ದಲಿತರ ಮೀಸಲಾತಿಯನ್ನೇ ಕಬಳಿಸಿದಾನೆ ಅಂಥ ವ್ಯಕ್ತಿಗೆ ಒಂದು ಮತ್ತು ಜನರಲ್ ಸೀಟಿಗೆ ಟಿಕೆಟ್ ಕೊಟ್ಟು ಅವ ಯಾರು ಏನು ಅವ ಹಿಂದುಳಿದ ಜಾತಿಗೆ ಸಂಬಂಧಪಟ್ಟಿನವ, ಬುಡಗ ಜಾತಿ ಪ್ರಮಾಣ ಪತ್ರ ಪಡ್ಕೊಂಡು ಎಸ್ ಸಿಲಿಂದ ಅವ ಬ್ಯಾಕ್ವರ್ಡ್ ಕಮ್ಯುನಿಟಿದಲ್ಲಿ ಬರ್ತಾನ್ರವ ಬೈರಾಗಿ ಅಂತೇಳಿ. ಹಾಗಾಗಿ ಅವನ ಮೇಲೆ ಆ್ಯಕ್ಷನ್ ಆಗ್ಬೇಕಂತೇಳಿ ಇವತ್ತು ನಾವೆಲ್ಲ ಮುಖಂಡರುಗಳು ಇವತ್ತೊಂದು ಮನವಿ ಒಂದು ನಿಯೋಗದ ಮುಖಾಂತರ ಮನವಿ ಮಾಡಿದ್ದೀವಿ. ಮತ್ತೆ ಏನೋ ಗೊತ್ತಾ, ಏನು ಪ್ರತಿ ಬೇರೆ ಬೇರೆ ಜಿಲ್ಲೆದಲ್ಲಿ ಕೂಡ ಅವನ ವಿರುದ್ಧ ಹೋರಾಟ ನಡೀತಾ ಇದೆ. ನಮ್ಮ ಜಿಲ್ಲೆಯಲ್ಲಿಂದು ಗ್ಯಾಪ್ ಆಗಬಾರ್ದು ಎಂಬ ದೃಷ್ಟಿಯಿಂದ ನಾವು ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ.